ಎಲ್ರಿಗೂ ನಮಸ್ಕಾರ. ನಿಮ್ಮೆಲ್ರಿಗೂ ಒಂದು ಸಣ್ಣ ಕತೆ ಹೇಳ್ತೀನಿ. ಮದುವೆ ಫಿಕ್ಸ್ ಆಗುತ್ತೆ. ಹುಡುಗನ ಅಮ್ಮ ಒಂದಿವಸ ಸೊಸೆಯ ಮನೆಗೆ ಬಂದು ಅವ್ರ ಅಪ್ಪ ಅಮ್ಮನ ಹತ್ರ ಹೇಳ್ತಾಳೆ, ನಮ್ಮನೆ ಲಕ್ಷ್ಮಿ ಇವಳು, ನಮ್ಮನೆ ಸೊಸೆ ಇವಳು, ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮನೆ ಮಗಳು, ನನ್ನ ಮಗಳು ಥರ ನಾನು ಇವಳನ್ನ ನೋಡ್ಕೊತೀನಿ, ನೀವೇನು ಚಿಂತೆ ಮಾಡಬೇಡಿ, ಊಟ ಬಟ್ಟೆಗಾಗಿರ್ಬೋದು ಏನೊಂದಕ್ಕೂ ಆಗಿರ್ಬೋದು ಏನೂ ಸಮಸ್ಯೆ ಇಲ್ಲ, ನೀವು ಆರಾಮಾಗಿರಿ ಅಂತ ಹೇಳಿ ಒಂದು ಭರವಸೆಯ ಮಾತುಗಳನ್ನ ಆ ಹುಡುಗಿಯ ಅಪ್ಪ ಅಮ್ಮಂಗೆ ಆ ಅತ್ತೆ ಆದವಳು ಕೊಡ್ತಾಳೆ. ಎಲ್ಲ ಚೆನ್ನಾಗಿರುತ್ತೆ ಮದುವೆಗಿಂತ ಮುಂಚೆ. ಮದುವೆ ಎಲ್ಲ ಆದಮೇಲೆ ಆ ಒಂದು ಹೇಳಿರೋವಂಥ ಮಾತು, ಆ ವಾಸ್ತವ, ಆ ಒಂದು ಮನಸ್ಥಿತಿ, ಆ ಒಂದು ಮನೆ ಸ್ಥಿತಿ ಎಲ್ಲನೂ ಬದಲಾಗುತ್ತೆ. ಸೊಸೆನ ಆಕೆ ಮಗಳ ಥರ ಒಂದಿವಸನೂ ನೋಡಿರಲ್ಲ. ಅದಕ್ಕೆ ಹೇಳೋದು, ಅಮ್ಮ ಅಮ್ಮನೇ, ಅತ್ತೆ ಅತ್ತೆನೇ, ಅತ್ತೆ ಯಾವತ್ತೂ ಅಮ್ಮ ಆಗಕ್ಕಾಗಲ್ಲ. ಮುಂದೊಂದು ದಿವಸ ಆ ಸೊಸೆಗೆ ತನ್ನ ಹೆತ್ತ ಅಮ್ಮನ ಕಳ್ಕೊಳ್ಳೋ ಒಂದು ಪರಿಸ್ಥಿತಿ ಬರುತ್ತೆ. ಅಮ್ಮನೇ ಇಲ್ಲದೆ ಇರೋ ಆ ಟೈಮಲ್ಲಿ ಆ ಸ್ಥಾನನ ಯಾರ ಕೈಲೂ ತುಂಬಕ್ಕಾಗಲ್ಲ, ಅಪ್ಪ ಅಮ್ಮನ ಸ್ಥಾನನ ಯಾರ ಕೈಲೂ ತುಂಬಕ್ಕಾಗಲ್ಲ. ಆ ಒಂದು ಟೈಮಲ್ಲಿ ಆ ಅತ್ತೆ ಆದವಳು ವ್ಯಂಗ್ಯ ಮಾಡ್ತಾಳೆ, ಆಡ್ಕೊತಾಳೆ, ನಗ್ತಾಳೆ, ಹೀಯಾಳಿಸ್ತಾಳೆ. ಎಷ್ಟು ಜನ ಮನೇಲಿ, ಎಷ್ಟು ಜನ ಸೊಸೆಗೆ ತನ್ನ ಅಮ್ಮಂದರನ್ನ ಕಳ್ಕೊಂಡ್ಮೇಲೆ ಆ ಒಂದು ಗಂಡನ ಅಮ್ಮ ಹೆತ್ತ ತಾಯಿಯಾಗಿ, ನಾನಿದ್ದೀನಿ ಮಗಳೇ, ನಾನು ನೋಡ್ಕೊತೀನಿ, ಇನ್ಮೇಲೆ ನಾನೇ ನಿನಗೆಲ್ಲ, ನಾನೇ ನಿಂಗೆ ಸೌಕರ್ಯ ಮಾಡ್ತೀನಿ, ನಾನೇ ನಿನಗೆ ಊಟ ಮಾಡಿಸ್ತೀನಿ, ನಾನೇ ನಿನ್ನ ಜೊತೆ ಇರ್ತೀನಿ, ನನ್ನನ್ನು ಅಮ್ಮ ಅಂತ ತಿಳ್ಕೊ, ನನ್ನನ್ನು ಅಮ್ಮ ಅಂತ ಕರಿ, ಅಮ್ಮ ಇಲ್ಲದೇ ಇರೋ ಕೊರತೆನ ನಾನು ನಿನಗೆ ನೀಗಿಸ್ತೀನಿ ಅಂತ ಎಷ್ಟು ಜನ ಅತ್ತೆದಿರು, ಎಷ್ಟು ಜನ ಸೊಸೆಗೆ ಸಾಂತ್ವನ ನೀಡಿದ್ದೀರ, ತಲೆ ಸವರಿದ್ದೀರ. ನಿಜಕ್ಕೂ ಈ ಒಂದು ಕ್ವಶನ್ ಮಾರ್ಕ್, ಈ ಒಂದು ಕನ್ಫ್ಯೂಷನ್ ಎಲ್ಲರ ಮನಸ್ಸಲ್ಲೂ ಸಹ ಇದ್ದೇ ಇರುತ್ತೆ. ಅದಕ್ಕೆ ಹೇಳ್ತಾರೇನೋ, ಅತ್ತೆ ಯಾವತ್ತೂ ಅಮ್ಮ ಆಗಕ್ಕಾಗಲ್ಲ, ಆಗ್ತಾರೆ, ಬಟ್ ಅವ್ರವ್ರ ಹೆಣ್ಮಕ್ಳಿಗೆ ಮಾತ್ರ. ಬಂದಿರೋ ಸೊಸೆಗೆ ಖಂಡಿತ ಆಗಕ್ಕೆ ಸಾಧ್ಯ ಇಲ್ಲ. ಆದ್ರೂ ನೂರು ಪರ್ಸೆಂಟಲ್ಲಿ ಎಲ್ಲೋ ಒಂದು ಐದು ಪರ್ಸೆಂಟ್ ಇರಬಹುದೇನೋ. ಖಂಡಿತ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಕಮೆಂಟ್ ಬಾಕ್ಸ್ ತೆಗ್ದಿರುತ್ತೆ, ಖಂಡಿತ ತಿಳಿಸಿ.
ಯಾರು ಈ ಥರ ಭೇದ ಭಾವ ಮಾಡಬಾರ್ದು. ಬಂದಿರೋ ಸೊಸೆನಾದರೂ ಆಗಿರ್ಬೋದು, ಹೋಗಿರೋ ಅತ್ತೆ ಮನೇಲಾಗಿ ಆಗಿರ್ಬೋದು, ಭಾವಣಿಕೆ ತುಂಬ ಮುಖ್ಯ ಆಗುತ್ತೆ. ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ತಂದಿಡುವಂತಹ ಕೆಲಸಗಳು ಮಾಡಿದ್ರೆ ಯಾವ ಸಂಬಂಧನೂ ಉಳಿಯಲ್ಲ. ಬರೀ ಅಪಾರ್ಥಗಳು, ಅಪಾರ್ಥಗಳು, ಜಗಳಗಳು. ಇದು ಒಂದು ಹೆಣ್ಣಿನ, ಸಾಮಾನ್ಯ ಹೆಣ್ಣಿನ ಕತೆ.